ಮಾಧ್ಯಮದವರಿಂದ
ಒಂದು ಹದಿನೈದು ಅಪ್ಪಾಜಿ ಈಗ ಟೈಮ್ ಸಮಯ.
ಮಾತು.
ತಾಯಿ ಚಾಮುಂಡೇಶ್ವರಿಗೆ ನಮಿಸುತ್ತಾ ಪೂಜ್ಯ ಅಪ್ಪಾಜಿಗೆ, ತಾಯಿ ಸಮಾನಾದರಂಥ ಲೀಲಾದೇವಿ ಅಮ್ಮನವರಿಗೆ ಹಾಗೂ ವೇದಿಕೆಯಲ್ಲಿ ನೆರೆದಿರುವ ಹಿರಿಯರಿಗೆ, ರೂತ್ ಮನೋರಮಾ ಮೇಡಮ್ ಅವ್ರಿಗೆ ಎಲ್ಲರಿಗೂ ನಮಿಸುತ್ತಾ, ಅದೇ ರೀತಿ ಇಲ್ಲಿ ನೆರೆದಿರುವ ನನ್ನ ಅಕ್ಕ ತಂಗಿಯರಿಗೆ, ಅಣ್ಣ ತಮ್ಮಂದಿರಿಗೆ, ತಂದೆ ಸಮಾನ ಅಂತರದವರಿಗೆ ಎಲ್ಲರಿಗೂ ನಮಿಸುತ್ತಾ, ಇವಾಗ ಕೇವಲ ಎರಡು ಮೂರು ಮಾತುಗಳಲ್ಲಿ ನನ್ನ ಭಾಷಣ ಮುಗಿಸ್ತೀನಿ. ಅಪ್ಪಾಜಿಯವರು ನನ್ನ ಪ್ರೀತಿಯ ಅಣ್ಣನಾದಂಥ ನಮ್ಮ ಕುಮಾರಣ್ಣನವರು ಇವತ್ತಿನ ದಿವಸ ಈ ಜವಾಬ್ದಾರಿ ಏನು ಮ ರಾಜ್ಯ ಜನತಾದಳದ ಮಹಿಳಾ ಘಟಕದ ಅಧ್ಯಕ್ಷರಾಗಿ ಇವತ್ತಿನ ದಿವಸ ನೇಮಕ ಮಾಡಿದ್ದಾರೆ. ಒಂದು ನಂಬಿಕೆ ಇಟ್ಟು ಇವತ್ತಿನ ದಿವಸ ಈ ಜವಾಬ್ದಾರಿ ಕೊಟ್ಟಿದ್ದಾರೆ. ಅದನ್ನು ಎಲ್ಲ ರೀತಿ ಅವರ ನಂಬಿಕೆಗೆ ಯಾವುದೇ ರೀತಿ ಕುತ್ತು ಬರ್ದಂಗೆ ಸಂಘಟನೆ ಮಾಡಿ ನಮ್ಮ ಮಹಿಳೆಯರನ್ನೆಲ್ಲರನ್ನೂ ಒಗ್ಗೂಡಿಸಿ, ಎಲ್ಲರನ್ನೂ ಒಗ್ಗಟ್ಟಾಗಿ ಎಲ್ಲರಿಗೂ ಅವ್ರದ್ದೇ ಆದ ಸ್ಥಾನಮಾನ ಕೊಟ್ಟು ನಮ್ಮ ಮಹಿಳಾ ಮುಖಂಡರ ಜೊತೆ ನಾನು ಮಾತಾಡಿದಾಗ ಏನವರು ನನಗೆ ಫೋನಲ್ಲಿ ಸಮಸ್ಯೆಗಳು ಅಲ್ಲಿ ಹೇಳಿದ್ದಾರೆ, ಆ ಸಮಸ್ಯೆಗಳೆಲ್ಲನೂ ಅಪ್ಪಾಜಿಯವ್ರಿಗೆ ಮುಟ್ಟಿಸಿ ಈ ಇನ್ನು ಮುಂದಿನ ದಿನಗಳಲ್ಲಿ ನಮ್ಮ ಪಕ್ಷದಲ್ಲಿ ಯಾವುದೇ ರೀತಿ ನಿಮಗೆಲ್ಲ ಏನು ತೊಂದರೆ ಆಗ್ದಂಗೆ ನಿಮ್ಮ ಏನು ಕಷ್ಟ ನೀವು ಪಟ್ಟಿದ್ದೀರಾ, ನೀವೇನು ನಿಮ್ಮ ಭಾಗಗಳಲ್ಲಿ ಸಂಘಟನೆ ಮಾಡಿದ್ದೀರಾ, ಆ ಸಂಘಟನೆಗೆ ತಕ್ಕನಾದಂಥ ಪ್ರತಿಫಲ ನಿಮಗೆ ಆದಂಥ ಅಧಿಕಾರ ಅಪ್ಪಾಜಿ ಕಡೆಯಿಂದ, ಅಣ್ಣವ್ರ ಕಡೆಯಿಂದ ಎಲ್ಲ ರೀತಿ ನಿಮಗೆ ದೊರಕೋ ಹಾಗೆ ಮಾಡಿಕೊಡ್ತೀನಿ. ನಮ್ಮ ಪಕ್ಷಕ್ಕೆ ನಾವೆಲ್ಲರೂ ಏನು ಮಹಿಳಾ ಮಣಿಗಳು ತಮಗೆಲ್ಲ ಗೊತ್ತಿರೋದೆ, ಹೆಣ್ಮಕ್ಳು ಮನ್ಸು ಮಾಡಿದ್ರೆ ಇವಾಗ ಅಡುಗೆ ಮನೆಯಿಂದ ಅಂತರಿಕ್ಷದವರೆಗೂ ಮುಟ್ಟಿದ್ದೀವಿ. ಅದೇ ರೀತಿ ಯಾಕೆ ನಾವು ಸ್ವಲ್ಪ ರಾಜಕೀಯದಲ್ಲಿ ಹಿಂದೆ ಬೀಳ್ತಾ ಇದ್ದೀವಿ, ಎಲ್ಲ ರಂಗದಲ್ಲಿ ಇದ್ದೀವಿ, ಆದರೆ ರಾಜಕೀಯದಲ್ಲಿ ಇವಾಗ ಏನು ನಮ್ಮ ವಿಧಾನಸೌಧ ಚುನಾವಣೆಯಲ್ಲೇ ಗೊತ್ತಾಗ್ತಿದೆ, ಕೇವಲ ಹತ್ತು ಜನ ಅಷ್ಟೇ ಆಯ್ಕೆ ಆಗಿ ಬಂದಿದ್ದೀವಿ. ಆದರೆ ಇನ್ನು ಮುಂದಿನ ದಿನಗಳಲ್ಲಿ ಹಾಗಾಗಬಾರ್ದು, ನಾವೆಲ್ಲ ಒಗ್ಗಟ್ಟಾಗಿ ಕೆಲಸ ಮಾಡಬೇಕು. ಒಗ್ಗಟ್ಟಿನಿಂದ, ಯಾಕಂದರೆ ನೀವು ಮುಂದೆ ಬರ್ತಿದ್ದಾರೆ ಅಂತ ನಾವು ಹಿಂದೆ ಏನೋ ಇದು ಮಾಡೋದು, ಅವ್ರ ಕಾಲು ಎಳೆಯೋ ಕೆಲಸ ಆಗದೆ ಒಗ್ಗಟ್ಟಿಂದ ಕೆಲಸ ಮಾಡಿದಾಗ ಖಂಡಿತ ನಾವು ಸಾಧನೆ ಮಾಡಲೇಬೋದು, ಮಾಡ್ತೀವಿ ಕೂಡ. ದಯವಿಟ್ಟು ಇದೆಲ್ಲ ನೀವು ಮನ್ಗಳ್ಬೆ ಮ ಎಲ್ಲರೂ ತಿಳ್ಕೊಳ್ಬೇಕು, ಯೋಚನೆ ಮಾಡಿ ತಿಳ್ಕೊಳ್ಳಿ. ಮುಂದಿನ ದಿನಗಳಲ್ಲಿ ನಾವು ಸ ಪಕ್ಷ ಸಂಘಟನೆ ಮಾಡೋವಂಥ ಕೆಲಸ ಮಾಡೋಣ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.